ನಾವ್ ಯಾಕೆ ಹುಟ್ಟಿದ್ದೇವೆ ಅಥವಾ ನಮ್ಮದೊಂದು ಏನು ಒಂದು ಗುರಿಗಳಿರ್ತದೆ ಅಥವಾ ಗುರಿಗಳಿಲ್ಲದ ಮನುಷ್ಯ ಅವನು ಬದುಕಿ ಕೂಡ ಒಂದು ವ್ಯರ್ಥ ಅಂತ ಹೇಳಿ ಶ್ರೀಕೃಷ್ಣರೊಂದು ಹೇಳ್ತಾರೆ. ಯಾಕೆ ವ್ಯರ್ಥ ಅಂತ ಹೇಳಿದ್ರೆ, ವಿದ್ಯಾರ್ಥಿ ಜೀವನದಲ್ಲಿ ಏನಾಗಿರ್ತದೆ ಗುರಿ ಅಂತ ಹೇಳಿದ್ರೆ, ಒಳ್ಳೆಯ ಮಾರ್ಕ್ಸ್ ತೆಗಿಬೇಕು ಅಥವಾ ಒಂದು ಒಳ್ಳೆಯ ಒಂದು ಮಾರ್ಕ್ಸ್ ತೆಗೆದು ವಿದ್ಯಾಭ್ಯಾಸ ಮಾಡಿ ಅಥವಾ ಇತರೆ ಚಟುವಟಿಕೆಯಲ್ಲಿ ಒಂದು ಒಳ್ಳೆಯ ವಿದ್ಯಾರ್ಥಿ ಆಗ್ಲಿಕ್ಕೆ ಅವನದೊಂದು ಗುರಿ ಇರ್ತದೆ. ಅಷ್ಟೇ ಅಲ್ಲದೆ ಒಂದು ಉದ್ಯೋಗಿದ ಏನಿರ್ತದೆ, ಪ್ರಾಮಾಣಿಕತೆಯಿಂದ ಕೆಲಸ ಆಗಿರ್ಬೋದು ಅಥವಾ ಅವನಿಗೆ ಕೊಡುವಂತಹ ಸಂಬಳದಲ್ಲಿ ಯಾವುದೇ ರೀತಿಯ ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋದಾಗಿರ್ತದೆ. ಅಷ್ಟೇ ಅಲ್ಲದೆ ಒಂದು ತಂದೆ ತಾಯಿಯರಿಗೆ ಯಾವುದೊಂದು ಗುರಿಯಾಗಿರ್ತದೆ, ತನ್ನ ಮಕ್ಕಳು ಹುಟ್ಟಿಸಿದಂತಹ ಮಕ್ಕಳಿಗೆ ಯಾವುದೇ ಒಂದು ಅಂದ್ರೆ ಒಂದು ಯಾವುದೇ ರೀತಿಯ ಒಂದು ಕಷ್ಟಗಳು ಬರದ ಹಾಗೆ ತನ್ನ ಮಕ್ಕಳು ಒಂದು ಗುರಿ ತಪ್ಪದ ಹಾಗೆ ನೋಡ್ಕೊಳ್ಳುವಂತಹ ಕರ್ತವ್ಯ ತಂದೆ ತಾಯಿ ಆಗಿರ್ತದೆ. ಯಾವತ್ತು ತಂದೆ ತಾಯಿ ಅದನ್ನು ಒಂದು ಅವರ ಕರ್ತವ್ಯವನ್ನು ಬಿಟ್ಟು ಮಕ್ಕಳನ್ನು ಒಂದು ಬೀದಿ ಪಾಲು ಮಾಡುವುದಾಗಿರ್ಬೋದು, ವಿದ್ಯಾರ್ಥಿ ಜೀವನ ಒಂದು ವಿದ್ಯಾಭ್ಯಾಸ ಮಾಡುವುದನ್ನು ಬಿಟ್ಟು ಇನ್ನಿತರ ಅಂದ್ರೆ ಈಗ ಧೂಮಪಾನ ಆಗಿರ್ಬೋದು ಅಥವಾ ಡ್ರಗ್ಸ್ಗೆ ಅಡಿಕ್ಟ್, ಇವತ್ತಿನ ಮಕ್ಕಳು ತುಂಬಾ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾರೆ, ಅಂತಹ ಕೆಲಸಗಳನ್ನು ಮಾಡುವುದು ಅದು ನಮ್ಮ ಗುರಿಯಾಗಿರುವುದಿಲ್ಲ. ಹೊರತಾಗಿ ನಮ್ಮದೊಂದು ನಿಶ್ಚಲ ಗುರಿ ಇರ್ತದೆ ಅಥವಾ ನಿಶ್ಚಲ ಒಂದು ದಾರಿ ಇರ್ತದೆ ಅಥವಾ ನಮಗೆ ಹೋಗುವಂತಹ ದಾರಿ ಒಂದು ಏನಾಗಿರ್ತದೆ ಅದರ ಕಡೆ ಮಾತ್ರ ಒಂದು ಗಮನ ಕೊಡ್ಬೇಕು ಅಂತ ಹೇಳಿ ಶ್ರೀಕೃಷ್ಣರ ಈ ಶ್ಲೋಕದಲ್ಲಿ ಹೇಳ್ತಾರೆ. ನಾವು ಯಾವ ಜೀವನದಲ್ಲಿ ಒಂದು ಯಾವುದನ್ನು ಮಾಡ್ತೇವೆ ಆಗ ಮಾತ್ರ ಶ್ರೇಯಸ್ಸಾಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ನಾವು ಮುಪ್ಪಿನಲ್ಲಿ ಇವಾಗ ದುಡಿಬೇಕು, ಇವಾಗ ಹಣ ಗಳಿಸ್ಬೇಕು ಅಂದಾಗ ಪ್ರಯೋಜನ ಇರುವುದಿಲ್ಲ. ಯಾವಾಗ ನಮಗೆ ಒಂದು ಯೌವನ ಅನ್ನೋದಿರ್ತದೆ ಆಗ ಜೀವನಕ್ಕೆ ಬೇಕಾದಷ್ಟು ಹಣವನ್ನು ಕೂಡಿಡುವುದಾಗಿರ್ಬೋದು ಅಥವಾ ಹಣವನ್ನು ಮಿತವಾಗಿ ಬಳಸುವುದಾಗಿರ್ಬೋದು. ಈ ರೀತಿಯ ಮುಖಾಂತರ ನಾವು ಒಂದು ಜೀವನದಲ್ಲಿ ಒಳ್ಳೆಯ ವ್ಯಕ್ತಿ ಆಗ್ಬೋದು ಅಂತ ಹೇಳಿ ಶ್ರೀಕೃಷ್ಣರು ಇಲ್ಲಿ ಒಂದು ಶ್ಲೋಕದ ಮುಖಾಂತರ ನಮಗೆ ಮನುಕುಲಕ್ಕೆ ಒಂದು ಹೇಳಿದ್ದಾರೆ. ಹಾಗಾಗಿ ಯಾರೇ ಒಂದು ಅಂದ್ರೆ ಶ್ರೀಕೃಷ್ಣರ ಒಂದು ಅರ್ಜುನನಿಗೆ ಉಪದೇಶದ ಮುಖಾಂತರ ನಮಗೆ ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಈ ಒಂದು ಶ್ಲೋಕ ನಮಗೆ ಏನ್ ಹೇಳ್ತದಂದ್ರೆ, ನೀನು ಒಂದು ಧರ್ಮದಲ್ಲಿ ಇದೆಯಾ ಅಂದ್ರೆ ಆ ಧರ್ಮದ ಬಗ್ಗೆ ಯಾವತ್ತೂ ನೀನು ಕೆಟ್ಟದಾಗಿ ಮಾತಾಡಬಾರ್ದು. ನಾವೊಂದು ಹಿಂದೂ ಧರ್ಮದಲ್ಲಿ ಹುಟ್ಟಿದೇವೆ ಅಂದ್ರೆ ನಾವು 7 ಜನ್ಮದ ಪುಣ್ಯ ಮಾಡಿರ್ಬೇಕು. ಯಾಕಂದ್ರೆ ಕೋಟ್ಯಾನು ದೇವತೆಗಳಾಗಿರ್ಬೋದು ಅಥವಾ ನಮ್ಮ ಸಂಸ್ಕೃತಿ ಆಗಿರ್ಬೋದು ಅಥವಾ ನಮ್ಮದೊಂದು ಏನೋ ಒಂದು ಸಂಸ್ಕೃತಿ ಆಗಿರ್ಬೋದು, ಭಾಷೆ ಆಗಿರ್ಬೋದು ಅಥವಾ ಕಲೆ ಆಗಿರ್ಬೋದು, ಇದನ್ನೆಲ್ಲ ನಾವೊಂದು ಹಿಂದೂ ಧರ್ಮದಲ್ಲಿ ಹುಟ್ಟಿದೇವೆ ಅಂತ ಹೇಳಿದ್ರೆ ನಾವು ಹೆಮ್ಮೆಯಿಂದ ಅಥವಾ ಒಂದು ಗರ್ವದಿಂದ ಹೇಳ್ಕೋಬೇಕು, ನಾನೊಬ್ಬ ಹಿಂದೂ ಅಂತ ಹೇಳಿ. ಈ ಜಾತಿ ಅದನ್ನೆಲ್ಲ ಬಿಟ್ಟು ಗರ್ವದಿಂದ ಹೇಳ್ಕೋಬೇಕು ನಾನು ಹಿಂದೂ ಅಂತ ಹೇಳಿ. ಯಾವತ್ತು ನಮ್ಮ ನಡುವೆ ಜಾತಿಗಳು ಬರ್ತಾಗ ಧರ್ಮ ಒಂದು ಶ್ರೇಷ್ಠ ಆಗ್ಲಿಕ್ಕೆ ಅಥವಾ ಒಂದು ಧರ್ಮ ಒಂದಾಗುದೇ ಇಲ್ಲ ಅಥವಾ ಒಂದು ಧರ್ಮ ಶಾಶ್ವತವಾಗಿ ಉಳಿಯಲ್ಲ ಅಂತ ಹೇಳ್ಬೋದು. ಯಾವತ್ತು ನಾನೊಬ್ಬ ಹಿಂದೂ, ಒಂದು ಜಾತಿಯನ್ನು ಮನೆಯಲ್ಲೇ ಬಿಟ್ಟು ಅಥವಾ ಜಾತಿಯನ್ನು ಲೆಕ್ಕಿಸದೆ ನಾನೊಬ್ಬ ಹಿಂದೂ ಅಂತ ಹೇಳಿ ಯಾವಾಗ ನಾವು ಧೈರ್ಯದಿಂದ ಗರ್ವದಿಂದ ಹೇಳ್ಕೋತೇವೆ ಆಗ ಒಂದು ಹಿಂದೂ ರಾಷ್ಟ್ರ ಕಟ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಎಷ್ಟೋ ಜನ ನೋಡಿರ್ಬೋದು, ಒಂದು ದೇಶಕ್ಕಾಗಿ ಆಗಿರ್ಬೋದು, ಧರ್ಮಕ್ಕಾಗಿ ಆಗಿರ್ಬೋದು, ಒಂದು ಪ್ರಾಣವನ್ನೇ ಬಿಟ್ಟಿದ್ದಾರೆ. ನಾವು ಕೂಡ ಅಷ್ಟೇ ನಮ್ಮ ಧರ್ಮವನ್ನು ಕಾಪಾಡಬೇಕು, ನಮ್ಮ ಸಂಸ್ಕೃತಿಯನ್ನ ಕಾಪಾಡಬೇಕು. ಅಷ್ಟೇ ಅಲ್ಲದೆ ನಮ್ಮ ಧರ್ಮವನ್ನು ಆಗಿರ್ಬೋದು ಅಥವಾ ನಮ್ಮದೊಂದು ಪದ್ಧತಿಗಳನ್ನು ನಾವು ಯಾವತ್ತೂ ಕೂಡ ಗೌರವಿಸಬೇಕು ಅನ್ನೋದೇ ಒಂದು ನಮ್ಮ ನಿಶ್ಚಲ ಗುರಿಯಾಗಿರ್ತದೆ. ಅಷ್ಟೇ ಅಲ್ಲದೆ ಧರ್ಮಕ್ಕಾಗಿ ಯಾರು ಪ್ರಾಣ ಬಿಡ್ತಾರೆ ಅವರು ಒಂದು ಪುಣ್ಯದ ಒಂದು ಕೆಲಸ ಅಥವಾ ಒಂದು ಪುಣ್ಯ ಕಟ್ಕೋತಾರೆ ಅನ್ನೋದನ್ನು ಶ್ರೀಕೃಷ್ಣರು ಒಂದು ಹಿಂದಿನ ಶ್ಲೋಕದಲ್ಲಿ ಹೇಳಿದ್ದಾರೆ. ಈಗ ಧರ್ಮಕ್ಕಾಗಿ ಎಷ್ಟೋ ಜನ ಒಂದು ಪ್ರಾಣ ಬಿಟ್ಟಿರ್ತಾರೆ, ಆದ್ರೆ ಅವರ ಹೆಸರು ಎಲ್ಲಿ ಕೂಡ ಅಳಿದು ಹೋಗಿರಲ್ಲ, ಹೊರತಾಗಿ ಅವರನ್ನು ನೆನಪಿಸ್ಕೊಳ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಯಾರು ಒಂದು ಧರ್ಮಕ್ಕಾಗಿ ಅಥವಾ ಒಂದು ಒಳ್ಳೆ ಧರ್ಮಕ್ಕಾಗಿ ಯಾರು ಪ್ರಾಣ ಬಿಡ್ತಾರೆ ಅವರು ಯಾವತ್ತೂ ಕೂಡ ಶಾಶ್ವತ ಅನ್ನೋದು ಶ್ರೀಕೃಷ್ಣರು ಒಂದು ಹಿಂದಿನ ಶ್ಲೋಕದಲ್ಲಿ ಹೇಳಿದ್ದಾರೆ. ಹಾಗಿದ್ರೆ ಒಂದು ಅರ್ಜುನನಿಗೆ ಯಾವ ರೀತಿಯಾಗಿ ಉಪದೇಶವನ್ನು ಶ್ರೀಕೃಷ್ಣರು ಒಂದು ನೀಡ್ತಿದ್ದಾರೆ ಈ ಶ್ಲೋಕದಲ್ಲಿ ತಿಳಿದುಕೊಳ್ಳೋಣ. ಕ್ಷತ್ರಿಯನಾಗಿ ನಿನ್ನ ಸ್ವಧರ್ಮವನ್ನು ಪರಿಗಣಿಸಿದಾಗ ಧರ್ಮಕ್ಕಾಗಿ ಹೋರಾಡುವುದಕ್ಕಿಂತ ಶ್ರೇಯಸ್ಕರವಾದ ಕಾರ್ಯವಿನ್ನೊಂದಿಲ್ಲ ಎನ್ನುವುದನ್ನು ನೀನು ತಿಳಿದುಕೊಳ್ಳಬೇಕು. ಆದುದರಿಂದ ಹಿಂಜರಿಕೆ ಅವಶ್ಯಕತೆಯೇ ಇಲ್ಲ. ನೀನೊಂದು ಕ್ಷತ್ರಿಯ ಕುಲವನಾದಾಗಿ ನೀನು ಒಂದು ನಿನ್ನ ಕರ್ತವ್ಯನೇ ಒಂದು ಯುದ್ಧ ಮಾಡುವುದು. ಹಾಗಾಗಿ ನೀನು ಯಾವುದೇ ರೀತಿಯ ಒಂದು ಧರ್ಮಕ್ಕಾಗಿ ಹೋರಾಡ್ತಿದ್ದೆ ಹೊರತಾಗಿ ನೀನು ಯಾವುದೇ ಕೆಟ್ಟ ಒಂದು ಉದ್ದೇಶಕ್ಕಾಗಿ ನೀನು ಹೋರಾಡ್ತಾ ಇಲ್ಲ. ಹಾಗಾಗಿ ನೀನು ಹೆಮ್ಮೆ ಪಡು, ಹೊರತಾಗಿ ನೀನು ಯಾಕೆ ಹಿಂಜರಿತಿದ್ಯಾ ಅಥವಾ ನೀನು ಯಾವುದೇ ಒಂದು ಕಾರಣಗಳನ್ನು ಕೊಟ್ಟು ಹಿಂಜರಿಯುವುದು ಬೇಡ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಉಪದೇಶವನ್ನು ನೀಡ್ತಿದ್ದಾರೆ. ನಾವೊಂದು ಈ ಕಾಲದಲ್ಲಿ ಯಾವ ರೀತಿಯಾಗಿ ಅಂದ್ರೆ ಸತ್ಯಗಳು ನಾವು ತುಂಬಾ ದಿನ ಮುಚ್ಚಿಡ್ತೇವೆ, ಆದ್ರೆ ತುಂಬಾ ದಿನ ಮುಚ್ಚಿಡ್ಲಿಕ್ಕಾಗಲ್ಲ. ಧರ್ಮನೇ ಯಾವತ್ತು ಗೆಲ್ಲುವುದು ಅನ್ನೋದನ್ನು ಈ ಶ್ಲೋಕದ ಮುಖಾಂತರ ನಾವು ತಿಳಿಬಹುದು. ನಾವೊಂದು ಸತ್ಯವನ್ನು ಮುಚ್ಚಲಿಕ್ಕೆ ಒಂದು ಸಾವಿರ ಸುಳ್ಳು ಹೇಳಿದ್ರೆ ಕೂಡ ಕೊನೆಯದಾಗಿ ಗೊತ್ತಾಗುವುದು ಸತ್ಯ ಏನಂತ ಹೇಳಿ ಒಂದು ಗೊತ್ತಾಗ್ತದೆ. ಯಾವಾಗ ಒಂದು ಹೇಳ್ತಾ ಧರ್ಮದ ಬಗ್ಗೆ ನೀವು ಯಾವತ್ತೂ ಕೂಡ ಹೋರಾಡಿದ್ರೆ ಪ್ರತಿ ಸಲ ಕೂಡ ನಮಗೆ ಒಂದು ನೋವುಗಳಾಗಿರ್ಬೋದು ಅಥವಾ ನಮಗೆ ಅದರಿಂದ ಯಾವತ್ತೂ ಕೂಡ ನಮಗೆ ಒಂದು ಮರ್ಯಾದೆ ಆಗಿರುವ ಹೋಗುತ್ತಿರುವಾಗ, ಆದ್ರೆ ಕೊನೆಯದಾಗಿ ಧರ್ಮನೇ ಗೆಲ್ಲುವುದನ್ನ ನಾವು ಒಂದು ಭಗವದ್ಗೀತೆ ಮುಖಾಂತರ ಕಲಿಬಹುದು. ಅಷ್ಟೇ ಅಲ್ಲದೆ ಒಂದು ನೋಡಿ, ಯಾವುದೇ ಒಂದು ವ್ಯಕ್ತಿ ತನ್ನ ಒಂದು ಒಳ್ಳೆಯ ದಾರಿಯಾಗಿರ್ಬೋದು ಅಥವಾ ಒಂದು ಅವನು ಹೋಗುತ್ತಿರುವ ಸರಿ ದಾರಿ ಇದ್ರೆ ಕೂಡ ಅವನಿಗೆ ಕಷ್ಟಗಳನ್ನೋದು ದೇವರನ್ನೋದು ಪರೀಕ್ಷೆ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ಅವನು ಶ್ರೇಷ್ಠ ವ್ಯಕ್ತಿ ಆಗ್ಬೇಕಂದ್ರೆ ಅವನು ತುಂಬಾ ಗಟ್ಟಿ ಆಗ್ಬೇಕು. ಅಷ್ಟೇ ಅಲ್ಲದೆ ನೋವು ಎಲ್ಲವನ್ನು ಸಹಿಸಿಕೊಂಡಾಗ ಮಾತ್ರ ಅವನು ಶ್ರೇಷ್ಠ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಈ ಶ್ಲೋಕದ ಮುಖಾಂತರ ನಮಗೆ ಹೇಳ್ತಾರೆ. ಹಾಗಾಗಿ ಯಾವುದೇ ಒಂದು ನಮಗೆ ಅವಮಾನಗಳಾಗಿರ್ಬೋದು ಅಥವಾ ನಮಗೆ ಎಷ್ಟೊಂದು ಕಷ್ಟಗಳು ಬಂದಾಗ ನಾವು ಯಾವತ್ತೂ ಕೂಡ ಹಿಂಜರಿಬಾರದು ಅನ್ನೋದೇ ಈ ಶ್ಲೋಕದ ಮುಖಾಂತರ ನಾವು ತಿಳಿದುಕೊಳ್ಬಹುದು. ಹಾಗಾಗಿ ನಮ್ಮ ಹೋಗುವ ದಾರಿ ಧರ್ಮದ ಕಡೆ ಇದ್ರೆ ಅಥವಾ ಹೋಗುವ ದಾರಿ ನನ್ನದು ಸರಿ ಅಂತ ಹೇಳಿ ನಮ್ಮ ಆತ್ಮ ಒಂದು ಒಪ್ಕೊಂಡ್ರೆ ನಾವು ಯಾವುದೇ ಕಾರಣಕ್ಕೂ ನಮಗೆ ಅದರಿಂದ ಒಂದು ನಷ್ಟ ಆದ್ರೆ ಕೂಡ ಪರವಾಗಿಲ್ಲ, ಆದ್ರೆ ನಾವು ಹೋಗುವ ದಾರಿ ಏನನ್ನೋದು ಅದೊಂದು ಧರ್ಮದ ಹಾದಿಯಾಗಿರ್ಬೇಕು. ಅಷ್ಟೇ ಅಲ್ಲದೆ ನಾವು ಹೋಗುವ ದಾರಿ ಇನ್ನೊಬ್ಬರಿಗೆ ಯಾವತ್ತೂ ಕೂಡ ಕೆಡುಕು ಆಗ್ಬಾರ್ದು. ಅಷ್ಟೇ ಅಲ್ಲದೆ ಅಧರ್ಮದ ಹಾದಿಯಲ್ಲಿ ಹೋದವರಿಗೆ ಕಿತ್ತು ಒಂದು ಬಿಸಾಡ್ಬೇಕು ಅನ್ನೋದೇ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ನಮ್ಮ ಧರ್ಮ ಆಗಿರ್ಬೋದು, ನಮ್ಮ ಸಂಸ್ಕೃತಿ ಆಗಿರ್ಬೋದು, ಯಾವತ್ತೂ ಕೂಡ ಅದನ್ನು ಉಳಿಸಿಕೊಂಡು ಹೋಗುವ. ಅಷ್ಟೇ ಅಲ್ಲದೆ ನಮ್ಮ ಮುಂದಿನ ಪೀಳಿಗೆ ಧರ್ಮ, ಸಂಸ್ಕೃತಿ, ಭಾಷೆ ಅನ್ನೋದನ್ನ ಯಾವತ್ತೂ ಕೂಡ ನಾವು ಮರಿಬಾರ್ದು. ಅಷ್ಟೇ ಅಲ್ಲದೆ ನಾವೊಂದು ಪುಣ್ಯವಂತರ ಹೇಳಿಕೊಂಡು ಅಷ್ಟೇ ಅಲ್ಲದೆ ನಮ್ಮ ಧರ್ಮದಾಗಿರ್ಬೋದು, ನಮ್ಮ ಸಂಸ್ಕೃತಿ ಆಗಿರುವ ನಮ್ಮ ಪದ್ಧತಿಗಳನ್ನು ಯಾವತ್ತೂ ಕೂಡ ರೂಢಿಸಿಕೊಂಡು ಅಷ್ಟೇ ಅಲ್ಲದೆ ನಮ್ಮ ಮುಂದೆ ಬರುವಂತಹ ಪೀಳಿಗೆಗಳಿಗೆ ಕೂಡ ನಾವು ಅದನ್ನು ಹೇಳಿಕೊಡ್ಬೇಕು. ಅಷ್ಟೇ ಅಲ್ಲದೆ ಇದು ನಶಿಸಿ ಹೋದ್ರೆ ಮುಂದೆ ಒಂದು ನಾವೊಂದು ಪಿಕ್ಚರ್ಗಳಲ್ಲಿ ನೋಡಿದ ತರ ನೋಡ್ಬೇಕಾಗ್ತದೆ. ಹಾಗಾಗಿ ನಾವು ಮುಂದಿನ ಒಂದು ಜನರೇಷನ್ಗೆ, ಮುಂದಿನ ಒಂದು ಪೀಳಿಗೆಗೆ ನಮ್ಮ ಮುತ್ತಜ್ಜರದಾಗಿರ್ಬೋದು ಅಥವಾ ನಮ್ಮ ತಾತಂದಿರಾಗಿರ್ಬೋದು, ನಮ್ಮ ಅಪ್ಪ ಅಮ್ಮ ಮಾಡಿರುವಂತಹ ಪ್ರತಿಯೊಂದು ಪದ್ಧತಿಗಳನ್ನು ನಾವು ಕೂಡ ಮುಂದುವರಿಸಿಕೊಂಡು ಹೋಗುವುದೇ ನಮ್ಮೊಂದು ಸನಾತನ ಧರ್ಮದ ಒಂದು ಹಾದಿಯಾಗಿರ್ಬೋದು ಅಥವಾ ನಮ್ಮದೊಂದು ಧರ್ಮ ಪರಂಪರೆಯಾಗಿ ಉಳಿಬೇಕಂದ್ರೆ ಅದನ್ನು ನಾವು ಮಾಡ್ಬೇಕು. ಆಗ ಮಾತ್ರ ಅದು ಕೊನೆ ತನಕ, ಸೂರ್ಯ ಚಂದ್ರ ಇರೋ ತನಕ ಒಂದು ಉಳಿತದೆ ಅನ್ನೋದನ್ನ ಈ ಶ್ಲೋಕದ ಮುಖಾಂತರ ನಾವು ತಿಳ್ಕೊಳ್ಬೋದು. ಹಾಗಾಗಿ ನಮ್ಮ ಪದ್ಧತಿಗಳನ್ನು ಯಾವತ್ತೂ ಕೂಡ ಬಿಡುದು ಬೇಡ ಅಂತ ಹೇಳ್ತಾ ಈ ಶ್ಲೋಕ ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಅಷ್ಟೇ ಅಲ್ಲದೆ ಯಾರಾಗಿ ಹೊಸತಾಗಿ ವಿಡಿಯೋಗಳನ್ನ ನೋಡ್ತಿದ್ದೀರಾ, ನಿಮಗೆ Sanathana Sarathi YouTube ಚಾನಲ್ಗೆ ಸ್ವಾಗತ.
ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಅದನ್ನು ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.